ಕುಂಪಲ ವ್ಯಾಸನಗರದ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಜನವರಿ 21ರಿಂದ 27ರವರೆಗೆ ನಡೆಯಲಿದ್ದು, ಚಪ್ಪರ ಮುಹೂರ್ತ ಗುರುವಾರ ತಂತ್ರಿವರ್ಯರಾದ ಕೇಶವ ಶಾಂತಿಯವರ ಅಧ್ವರ್ಯುತನದಲ್ಲಿ ನಡೆಯಿತು.
ಓಂ ಶಾಂತಿ ಶಾಂತಿ ಶಾಂತಿ.
ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಬಗ್ಗೆ ಪ್ರಧಾನ ಕಾರ್ಯದರ್ಶಿ ನಾರಾಯಣ ಕುಂಪಲ, ಕಾರ್ಯಾಧ್ಯಕ್ಷರಾದ ಅನಿಲ್ ದಾಸ್, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಶಿವಪ್ರಸಾದ್ ಕೆ ಮಾತನಾಡಿದರು.
ಜನವರಿ 21 ಜನವರಿ 27 ಮುಟ್ಟ 7 ದಿನದ ಕಾರ್ಯಕ್ರಮ. 21 ತಾನಿ ಜೈ ವೀರಮಾರುತಿ ವ್ಯಾಯಾಮ ಶಾಲೆರ್ದು ಭವ್ಯವಾಯಿನ ಹಸಿರುವಾಣಿ ಹೊರೆಕಾಣಿಕೆ ನಡಪೆರಂಡು. ಅಂಚನೆ 22 ತಾರೀಕಿಗೆ ವಿಧಿವಿಧಾನ ದೇವತಾ ಕಾರ್ಯ ಬೋಡಾಪನಂಚಿನ ವಿಧಿವಿಧಾನ ನಡತಂದು 25ನೇ ತಾರೀಕಿಗೆ ವಿಜೃಂಭಣೆದ ಬ್ರಹ್ಮಕಲಶ ನಡಪೆರಂಡು.
ಕುಂಪಲ ಬ್ರಹ್ಮಕಲಶೋತ್ಸವದ ಬಗ್ಗೆ ನಮ್ಮ ಹಿರಿಯರು BN ಐತ ಒಂಜಿ ನೇತೃತ್ವ ಎತ್ತಿನಾರು ಪೂರ ಸವಿರವಾದ ಪಂಡೇರು ಕರಿನ ವರ್ಷದ ಬಕ್ಕ ಇತ್ತ ಇತ್ತನೇಟದ ಬೆಳವಣಿಗೆ ಬಕ್ಕ ಇನಿ ನಮ್ಮ ಎಡ್ಡೆ ಮುಹೂರ್ತಡು ನಮ್ಮ ತಂತ್ರಿವರ್ಯರನ ನೇತೃತ್ವಡು ಮಾತ ಸಮಿತಿ ದಾಖಲನ ವೇಲಕ ನಮ್ಮ ಭಕ್ತ ಬಂದರನ್ನ ಪೂರ ಮಹಿಳಾ ವೃಂದ ಪೂರೆಲ್ಲ ಸೇರಿದು ಚಪ್ಪರ ಮುಹೂರ್ತ ಬಾರಿ ಉದ್ಯುಕ್ತವಾದ ಬಾರಿ ಒಂಜಿ ಎಡ್ಡೆ ನೆಟ್ಟ ಆತನು. ಅವೇಲಕ ಈ ಒಂಜಿ ಕಾರ್ಯಕ್ರಮ ಯಶಸ್ವಿ ಆವಡಂಡ ಊರ್ದಕ್ಲ ಪ್ರಾವರ್ದಕ್ಲ ಮಾತರನ ಸಹಕಾರ ಬೋಡು. ಆ ಒಂಜಿ ಪೊರ್ತುಡು ಇನಿ ಸಮಿತಿ ದಾಖಲು ಇನಿ ಒಂಜಿ ಚಪ್ಪರ ಮುಹೂರ್ತದ ಪೊರ್ತುಡು ಪ್ರತಿ ಊರೆಗಳಂದುವೆ ಒಂಜಿ ಆಹ್ವಾನ ಮಾಧ್ಯಮದ ಮುಖಾಂತರ ಎಲ್ಲ ನಡಪನ 21 27 ಮುಟ್ಟದ ಪ್ರತಿ ಒಂಜಿ ಕಾರ್ಯಕ್ರಮಡ್ಲ ಊರ್ದ ಪರ ಊರ್ದ ಪ್ರತಿ ಊರ್ಲ ಬರ್ತದೆ ಪಾಲ್ದೆ ತಂದು ಈ ಯಶಸ್ವಿಯಾದ ಒಂಜಿ ಬ್ರಹ್ಮಕಲಶೋತ್ಸವ ಈ ಆದಿಶಕ್ತಿನ ಸನ್ನಿಧಾನಡು ಪರಿವಾರ ದೈವ ದೇವರನ ಸನ್ನಿಧಾನದ ಪೂರ ಆಶೀರ್ವಾದ ಪ್ರಸಾದ ಗಂಧ ಪ್ರಸಾದ ಸ್ವೀಕಾರ ಮಂತದ್ದು ಈ ಒಂಜಿ ಬ್ರಹ್ಮಕಲಶೋತ್ಸವ ಯಶಸ್ವಿ ಮಾತೆಲ್ಲ ಪಾಲ್ದೆತ್ತರು ಬಂದು ಕಾರ್ಯಾಧ್ಯಕ್ಷರು ಯಾರನ್ನ ವಿನಂತಿ ಮಾಡ್ತಾರೆ.
ಇರ್ತೀರಿ. ಐದಕ್ಕೆ ಎಂಕುಲು ಕೂಡ ಬ್ರಹ್ಮಕಲಶೋತ್ಸವ ಸಮಿತಿ ಮಲ್ತ ಐತ ಅಧ್ಯಕ್ಷರಾದ ಎಂಗ್ಲ KP Suresh ಮೇರ್ ಇತ್ತೇರು. ಐದಕ್ಕೆ ಪ್ರಧಾನ ಕಾರ್ಯದರ್ಶಿ ಆದ ಬಿ ನಾರಾಯಣ್ ಕುಂಪಲ ಮೇರ್ಲ ಇತ್ತೇರು. ಐದಕ್ಕೆ ಸುರೇಂದ್ರ ಕುಂಪಲ ಇತ್ತೇರು. ಅಂಚಿನ ಮಾತೆರ್ಲ ಸೇರ್ದು ಒಂಜಿ ಸಮಿತಿ ಮಲ್ತದು ಇತ್ತೆ ಬ್ರಹ್ಮಕಲಶಗ್ ಅನುವಾದುಂಡು. ಈ ಒಂಜಿ ಕುಂಪಲದ ಊರುಡು ಒಂಜಿ ಐತಿಹಾಸಿಕ ಒಂಜಿ ದೇವಸ್ಥಾನ ದಾಯೆ ಸಾಧಾರಣ ಸುರುತ ಈ ಕುಂಪಲ ದೇವಸ್ಥಾನ ಅಂದೆಲ್ಲ ಪನೊಲಿ. ಅಂಚಿತ್ತಿನ ದೇವಸ್ಥಾನ ಜನವರಿ 21 27 ಮುಟ್ಟ ಬ್ರಹ್ಮಕಲಶೋತ್ಸವ ನಡಪೆರುಂಡು. ಆ ಬ್ರಹ್ಮಕಲಶೋತ್ಸವ ದಿನ ಜನವರಿ 25ಕ್ಕೆ ದೇವರನ ಪ್ರತಿಷ್ಠೆ ಆದ ಬ್ರಹ್ಮಕಲಶೋತ್ಸವ. ಅಂಚ ಊರ್ದ ಮಾತಾ ಇಡೀ ಎಂಕಲ್ನ ಕುಂಪಲ ಬುಡ್ದು ಪಿದೈ ಊರ್ದ ಮಾತಾ ಊರ್ದ ಜನಕುಲ್ನ ಮಾತೆನ ಸಹಕಾರಡು ದೇವಸ್ಥಾನ ಬ್ರಹ್ಮಕಲಶ ರೆಡಿ ಆದುಂಡು. ಅಂಚಾದ್ ಇನ್ನಿತ ಬ್ರಹ್ಮಕಲಶೋತ್ಸವವನ್ನು ಯಶಸ್ವಿ ಮಂತ್ ಕೊರ್ರೆ ಇನ್ನಿತ ದಿನ ಎಂಗಲ ಚಪ್ಪರ ಮುಹೂರ್ತ ಮಲ್ತ ಚಪ್ಪರ ಮುಹೂರ್ತ ಎಲ್ಲ ಬಾರಿ ಪೊರ್ಲುಡಾಂಡು ಎಲ್ಲಂದ ಬ್ರಹ್ಮಕಲಶೋತ್ಸವ ಬಾರಿ ಪೊರ್ಲುಡಾವಡೊಂದು ಮಾತಾ ಭಕ್ತ ಜನಕುಲೆಲ್ಲ ಮಾತ ಸಹಕಾರ ಕೊರ್ದು ಮಾತೆರ್ಲ ಈ ಬ್ರಹ್ಮಕಲಶಡು ಭಾಗ್ಯವಾಡ್ ಬಂದು ಮಾತೆರ್ಲ ವಿನಂತಿ.
ಕ್ಷೇತ್ರದ ಬೇಬಿ ಚರಣ್ ಪಂಡಿತ್ ಧಾರ್ಮಿಕ ವಿಧಿಗಳಲ್ಲಿ ಪಾಲ್ಗೊಂಡರು. ಶುಕ್ರವಾರ ವಿಧಾನಸಭಾ ಅಧ್ಯಕ್ಷರಾದ UT Khader ಅವರ ನೇತೃತ್ವದಲ್ಲಿ ಅಧಿಕಾರಿಗಳಿಂದ ಸಿದ್ಧತಾ ಸಭೆ ನಡೆಯಿತು. ಅಧ್ಯಕ್ಷರಾದ ಸುರೇಶ್ ಕೆಪಿ ಮಾಡೂರು, ಪ್ರಕಾಶ್ ಕುಂಪಲ, ಶೇಖರ್ ಕುಂಪಲ, ಜಯಂತ್ ಕೊಂಡಾಣ, ರಾಕೇಶ್ ಕುಂಪಲ, ಸುರೇಂದ್ರ ಕುಂಪಲ, ದೇವದಾಸ್ ಪೂಜಾರಿ, ಸತ್ಯನಾರಾಯಣ ಹೂಡೆ ಮುಂತಾದವರು ಈ ವೇಳೆ ಹಾಜರಿದ್ದರು.
ಐದು ಬೊಕ್ಕ ಇಂಟರ್ಲಾಕ್ ಪಾಡುವೆರ್ ಮತ್ತೆ ಎಲ್ಲ ಸ್ಟಾರ್ಟ್ ಮಲ್ಪೊಡು ದಾಯೆ ಪಂಡ ಎಲ್ಲ ಬುಡ್ದು ಪೋಡು ಎಂಕುಲು.
ಡಿಲೇ ಆಪುಂಡು ಸರ್ ಪಂದಿತ್ತೇರು, ಡಿಲೇ ಆಪುಂಡು.